ದತ್ತು ಮಗ ಅಲ್ಲ, ನನ್ನ ಮಗನೇ ದರ್ಶನ್.
ಬೆಳೆದು ನಿಂತು ದೊಡ್ಡ ಆಲದ ಮರ ಆಗಿದ್ದಾರೆ. ಆ ಆಲದ ಮರದ ಕೆಳಗಡೆ ನಾವೆಲ್ಲ ಇದ್ದೀವಿ ಒಂದು ಸಣ್ಣ ಗಿಡವಾಗಿ. ಆ ಗಿಡ ಬೆಳೆಸ್ದೋರು ಅವರೇನೆ.
ನಮಗೆ ಒಡ ಹುಟ್ಟಿದ ಅಣ್ಣನ ಪ್ರೀತಿ ಕೊಟ್ಟು, ಆ ಸ್ಥಾನ ಕೊಟ್ಟು, ನಮ್ಗೆ ಏನೇ ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು, ಈಗ ನಡ್ಕೊಂಡು ಹೋಗ್ರಿ, ಈ ತರ ಹೋದ್ರೆ ನೀವು ಬೆಳಿತೀರಾ ಅಂತ ಬುದ್ಧಿವಾದ ಹೇಳಿದಕ್ಕೆ thank you so much ಅಣ್ಣ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ MOJO. ದರ್ಶನ್ ಅವರ ಜುಡಿಷಿಯಲ್ ಕಸ್ಟಡಿ ಜುಲೈ 18ನೇ ತಾರೀಕು ತನಕ ಪೋಸ್ಟ್ಪೋನ್ ಆಗಿದೆ. ಚಾರ್ಜ್ ಶೀಟ್ ಫೈಲ್ ಆಗೋದು ಕೊನೆ ಹಂತದಲ್ಲಿದೆ. ದಿನದಿಂದ ದಿನಕ್ಕೆ ಇಲ್ಲ ಸಲ್ಲದ ಊಹಾಪೋಹಗಳು ಹಬ್ಬಿಸ್ತಾ ಇದ್ದಾರೆ ಮೀಡಿಯಾದವರು ಅವರ ಬೆನಿಫಿಟ್ಸ್ಗೋಸ್ಕರ. ಈ ಸಮಯದಲ್ಲಿ ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ನಾನು ಬಂದಿದ್ದೀನಿ. ಸೊ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಯಾವಾಗ ಬೇಕಾದರೂ ಅನ್ಸಬ್ಸ್ಕ್ರೈಬ್ ಮಾಡ್ಬೋದು. ತುಂಬ ಜನ ದರ್ಶನ್ ಅವರ ಅಭಿಮಾನಿಗಳು ಕೇಳ್ತಾ ಇರೋ ಪ್ರಶ್ನೆ ಇದು, ದರ್ಶನ್ ಅವ್ರ ಜೊತೆ ಅವರ ಸ್ನೇಹಿತರು, ಇಷ್ಟು ದಿನ ಇದ್ದಿದ್ದ ಸ್ನೇಹಿತರು ಎಲ್ಲಿ? ಒಬ್ಬರೂ ಒಂದು ಸ್ಟೇಟ್ಮೆಂಟು ಕೊಡ್ತಾಯಿಲ್ಲ, ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಇಲ್ಲ ಅವ್ರ ಬಗ್ಗೆ, ಎಲ್ಲಿ ಹೋಗಿದ್ದಾರೆ ಅಂತ. ನಾವು ಇನ್ಮೇಲಿಂದ ಯಾವ ಕನ್ನಡ ಸಿನಿಮಾನೂ ನೋಡಲ್ಲ, ಯಾವ ಕನ್ನಡ ಆ್ಯಕ್ಟ್ರನ್ನೂ ಸಪೋರ್ಟ್ ಮಾಡೋದಿಲ್ಲ, ಹೊಸ ಪ್ರತಿಭೆಗಳನ್ನ ಸಪೋರ್ಟ್ ಮಾಡೋದಿಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಇದಕ್ಕೆ ಉತ್ತರ ನಮ್ಮ ವಿನೋದ್ ಪ್ರಭಾಕರ್ ಅವರು ಕರೆಕ್ಟಾಗಿ ಕೊಟ್ಟಿದ್ದಾರೆ. ಅವರು ದರ್ಶನ್ ಅವ್ರನ್ನ ನೋಡೋಕ್ಕೆ ಬಂದಿದ್ದಾಗ ಅವ್ರು ಹೇಳಿರೋದು ಇಷ್ಟೇ, ಅವರು ಹಾಕಿರೋ ಸೋಷಿಯಲ್ ಮೀಡಿಯಾ ಪೋಸ್ಟಿಂದ ಏನಾದರೂ ಒಂದು ಡೆವಲಪ್ಮೆಂಟ್ಸ್ ಆಗುತ್ತೆ ಅಥವಾ ಏನಾದರೂ ದರ್ಶನ್ ಅವ್ರಿಗೆ ಏನಾದರೂ ಉಪಯೋಗ ಆಗಿದ್ರೆ ಅವ್ರು ಹಾಕ್ತಾರೆ ಅಂತ. ಆ್ಯಕ್ಚುಲಿ ಅವ್ರು ಹೇಳಿರೋದ್ರಲ್ಲಿ ತುಂಬ ಸತ್ಯ ಇದೆ. ಮೀಡಿಯಾದವ್ರಿಗೆ ಬೇಕಾಗಿರೋದು ಒಂದು ಸ್ವಲ್ಪ ಕಾಂಟ್ರವರ್ಸಿ. ಸೊ ಇವರು ಕೊಡೋ ಸ್ಟೇಟ್ಮೆಂಟಲ್ಲಿ ಏನಾದರೂ ಒಂದು ಹುಡ್ಕೊಂಡು ಅವರು ದುಡ್ಡು ಮಾಡ್ಕೊತಾ ಇದ್ದಾರೆ ಅಷ್ಟೇ. ಇದರಿಂದ ದರ್ಶನ್ ಅವ್ರಿಗೆ ಯಾವುದೇ ಥರದ ಉಪಯೋಗ ಇಲ್ಲ. ಇವರು ಇಂಟರ್ವ್ಯೂಗಳು ಕೊಟ್ಟಷ್ಟು, ಇವರು ಸೋಷಿಯಲ್ ಮೀಡಿಯಾ ಜಾಸ್ತಿ ಹಾಕಿದಷ್ಟು ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ ಈ ಕಾಂಟ್ರವರ್ಸಿ ಇನ್ನೂ ದೊಡ್ಡದಾಗುತ್ತೆ. ಆ್ಯಕ್ಚುಲಿ ಅವರೆಲ್ಲ ಮೌನವಾಗಿದ್ದು ದರ್ಶನ್ ಅವ್ರಿಗೆ ನಿಜವಾಗ್ಲೂ ಉಪಯೋಗ ಮಾಡಿದ್ದಾರೆ. ಈ ಕೇಸ್ ಕೋರ್ಟಲ್ಲಿದೆ. ಸೊ ಕೋರ್ಟ್ ಸರಿಯಾದ ತೀರ್ಮಾನ ಕೊಟ್ಟೇ ಕೊಡುತ್ತೆ. ಸೊ ದರ್ಶನ್ ಅವರ ಸ್ನೇಹಿತರು ಯಾಕೆ ಪೋಸ್ಟ್ ಆಗ್ತಾಯಿಲ್ಲ ಅನ್ನೋ ವಿಷಯದಲ್ಲಿ ನಾನು ಅವ್ರ ಪರವಾಗಿದ್ದೀನಿ. ಆದರೆ ನವಗ್ರಹ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ. ದರ್ಶನ್ ಅವರು ಜೈಲಲ್ಲಿರ್ತಾರೆ ಆ ಸಿನಿಮಾದಲ್ಲಿ. ಅವರು ಹೊರಗಡೆ ಬಂದ್ಬಿಟ್ಮೇಲೆ ಅವ್ರು ಕೇಳೋ ಫಸ್ಟ್ ಪ್ರಶ್ನೆನೇ ಇದು, ನಾನು ಒಳಗಡೆ ಇದ್ದಾಗ ಯಾಕೆ ನನ್ನ ಒಂದ್ಸಲಿನೂ ನೋಡೋಕ್ಕೆ ಬಂದಿಲ್ಲ ಅಂತ. ಆ ಪ್ರಶ್ನೆಗೆ ನನ್ನ ಹತ್ರ ನಿಜವಾಗ್ಲೂ ಉತ್ತರ ಇಲ್ಲ. ನಾವು ಈ ಪ್ರಶ್ನೆನ ದರ್ಶನ್ ಅವ್ರನ್ನೇ ಹೋಗಿ ಕೇಳಬೇಕಾಗಿದೆ, ಅವರ ಸ್ನೇಹಿತರ ಆಯ್ಕೆ ಸರಿಯಾಗಿದೆಯಾ ಅಂತ. ತುಂಬ ಜನ ಬರ್ತಾರೆ ಅವರ ಸಿನಿಮಾ ಪ್ರಮೋಷನ್ಗೋಸ್ಕರ, ಡಿಸ್ಟ್ರಿಬ್ಯೂಷನ್ಗೋಸ್ಕರ, ಅವರ ಎಲೆಕ್ಷನ್ ಕ್ಯಾಂಪೇನ್ಗೋಸ್ಕರ. ನೀವು ನಮ್ಮ ದೊಡ್ಡ ಮಗ, ನನ್ನ ಮಗ, ನಮ್ಮ ಅಣ್ಣ, ನನ್ನ ತಮ್ಮ ಅಂತ ತುಂಬ ಜನ ಬರ್ತಾರೆ. ಅವರೆಲ್ಲ ಎಲ್ಲಿ ಅಂತ ನಾವು ದರ್ಶನ್ ಅವ್ರನ್ನೇ ಹೋಗಿ ಕೇಳಬೇಕಾಗಿದೆ. ಸಿಂಪಲಾಗಿ ಒಂದು ಹೇಳ್ತೀನಿ, ನಾವು ಮೇಲಿದ್ದಾಗ ನಮ್ಮ ಜೊತೆಲಿ ಯಾರಿದ್ದರು ಅನ್ನೋದು ಮುಖ್ಯ ಅಲ್ಲ, ನಾವು ಕೆಳಗೆ ಬಿದ್ದಾಗ ಯಾರು ನಮ್ಮ ಜೊತೆಲಿ ಇದ್ದಾರೆ ಅವರೇ ನಮ್ಮವರು. ಅದರಲ್ಲಿ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರ ಫಸ್ಟ್ ಆಗಿರಬೇಕು. ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಸ್ನೇಹಿತರ ಬಗ್ಗೆ ಇರಲಿ. ದರ್ಶನ್ ಅವರು 5 ವರ್ಷದ ಮುಂಚೆ ಇದ್ದಿದ್ದ ಸ್ನೇಹಿತರ ಗುಂಪೇ ಬೇರೆ, ಇವತ್ತಿರೋ ಗುಂಪೇ ಬೇರೆ. ನೀವು 10 ವರ್ಷ ತೊಗೊಂಡ್ರೆ ಆಗನೇ ಒಂದು ಗುಂಪು ಜೊತೆ ಇರ್ತಾಯಿದ್ರು. ಸೊ ಏನಕ್ಕೆ ದರ್ಶನ್ ಅವರು ವರ್ಷ ವರ್ಷ ಅಥವಾ 5 ವರ್ಷಕ್ಕೊಂದ್ಸಲ ಈ ಥರ ಸ್ನೇಹಿತರ ಗುಂಪನ್ನ ಬದಲಾಯಿಸ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಮೊದಲನೇ ವಿಡಿಯೋಲೇ ಹೇಳ್ದಾಗೆ ನಮ್ಮ ಸುತ್ತಮುತ್ತಲಿರೋ ಜನರು ಅಥವಾ ಸ್ನೇಹಿತರು, ಅಭಿಮಾನಿಗಳು ಯಾರೇ ಆಗಿರ್ಬೋದು, ನಮ್ಮನ್ನ ತಿದ್ದೋ ಅಂಥವ್ರಾಗಿರಬೇಕು, ನಾವು ತಪ್ಪು ದಾರಿ ಹಿಡಿದೇ ಇರಂಗೆ ನೋಡ್ಕೊಳ್ಳೋರು ಆಗಿರಬೇಕು. ಆದರೆ ನಿಜವಾಗ್ಲೂ ನಾನು ದರ್ಶನ್ ಅವರ ಅಭಿಮಾನಿಗಳ ಬಗ್ಗೆ ಮಾತಾಡಬೇಕು. ಇವತ್ತು ಬಾಯಿಗೆ ಬಂದಂಗೆ ಬೈತಾಯಿದ್ದಾರೆ ದರ್ಶನ್ ಅವರ ಫ್ಯಾನ್ಸ್ ಬಗ್ಗೆ. ಆದ್ರೂ ಅವರು ಅವರ ಬಾಸ್ನ ದರ್ಶನ್ ಅವ್ರನ್ನ ಇವತ್ತೂ ಬಿಟ್ಕೊಡೋಲ್ಲ. ಅವ್ರು ಹೊರಗಡೆ ಬಂದರೆ ರಾಜ ಥರ ನೋಡ್ಕೊತಾರೆ ಅಂತ ಕ್ಲಿಯರಾಗಿ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ. ಅದಕ್ಕೆ ನ್ಯೂಸ್ ಅವರು ಅಷ್ಟೇ, ಟ್ರೋಲರ್ಸು ಅಷ್ಟೇ ತುಂಬ ಟ್ರೋಲ್ ಮಾಡ್ತಾಯಿದ್ದಾರೆ ಅವ್ರನ್ನ. ಆದರೆ ನಾನು ಹೇಳೋದಿಷ್ಟೇ, ದರ್ಶನ್ ಅವರು ನಿಜವಾಗ್ಲೂ ಯಾವುದೋ ಜನ್ಮದ ಪುಣ್ಯನೋ ಅಥವಾ ಏನೋ ತಪಸ್ಸೋ ಮಾಡಿದಾರೆ ಅನಿಸುತ್ತೆ ಈ ಥರ ಅಭಿಮಾನಿಗಳನ್ನ ಪಡೆಯೋಕ್ಕೆ. ಆದರೆ ಅವರು ಒಂದು ಮಾದರಿಯಾಗಿರಬೇಕು ಅವರ ಅಭಿಮಾನಿಗಳಿಗೆ ಅಂತ ನಾನು ಹೇಳ್ತೀನಿ. ಇನ್ನು 12 ದಿನ ಇದೆ ಜುಲೈ 18ನೇ ತಾರೀಕಿಗೆ. ಸೊ ಆವತ್ತಿನ ದಿನ ಚಾರ್ಜ್ ಶೀಟ್ ಫೈಲ್ ಆದರೆ ನಮಗೆ ಗೊತ್ತಾಗುತ್ತೆ ನಿಜವಾಗ್ಲೂ ಏನು ನಡೆದಿದೆ ಅಂತ. ಅಲ್ಲಿವರೆಗೂ ನಿಮ್ಮ ಪ್ರೀತಿಯ MOJO ಕಡೆಯಿಂದ ಟೇಕ್ ಕೇರ್.